Gowribidanuru Taluk thondebavi ಹೋಬಳಿಯ Alakapura Sri Channasomeshwara ದೇವಾಲಯ ಶತಮಾನಗಳಷ್ಟು ಪುರಾತನವಾದದ್ದು. ಇಲ್ಲಿನ ಶ್ರೀ ಚನ್ನಸೋಮೇಶ್ವರ ದೇವಾಲಯ ಭಕ್ತರ ಪಾಲಿನ ಅಭೀಷ್ಟಗಳನ್ನು ಈಡೇರಿಸುವ ಕಾಮಧೇನು. ಬೆಂಗಳೂರು gowribidanuru ರಸ್ತೆಯಲ್ಲಿ thondebavi ಯಿಂದ ಆರು ಕಿಲೋಮೀಟರ್ ಮುಂದೆ ಸಾಗಿದರೆ ಸಿಗುವುದೇ alakapura ಗೇಟ್. ಅಲ್ಲಿ ಶ್ರೀ ಚನ್ನಸೋಮೇಶ್ವರ ಸ್ವಾಮಿಯ ಸ್ವಾಗತ ಕಮಾನು ನಿಮಗೆ ಕಾಣಸಿಗುತ್ತದೆ. ಅಲ್ಲಿಂದ ಬಲಕ್ಕೆ ತಿರುಗಿದರೆ ಕೇವಲ ಅರ್ಧ ಕಿಲೋಮೀಟರ್ ಅಂತರದಲ್ಲಿದೆ ಶ್ರೀ ಚನ್ನಸೋಮೇಶ್ವರ ದೇವಾಲಯ. ಈ ದೇವಾಲಯಕ್ಕೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡಿನಿಂದ ಸಾವಿರಾರು ಭಕ್ತರು ಬರುತ್ತಾರೆ. ಇಲ್ಲಿ ಬ್ರಹ್ಮರಥೋತ್ಸವಕ್ಕೆ ಹದಿನೈದು ದಿನ ಮೊದಲೇ ದನಗಳ ಜಾತ್ರೆಯೂ ನಡೆಯುತ್ತದೆ. ಇದೇ ಜನವರಿ ಇಪ್ಪತ್ತ ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಶ್ರೀ ಚನ್ನಸೋಮೇಶ್ವರನಿಗೆ ಬ್ರಹ್ಮರಥೋತ್ಸವದ ವಿಶೇಷ. ಪ್ರತಿ ವರ್ಷ ಇಲ್ಲಿ ಸಾವಿರಾರು ಭಕ್ತರು ವಿಶೇಷ ಪೂಜೆ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಸಂಭ್ರಮ ಪಡುತ್ತಾರೆ. ಇಲ್ಲಿನ ಚನ್ನಸೋಮೇಶ್ವರನಿಗೆ ಪ್ರತಿನಿತ್ಯವೂ ತುಂಬೆಯ ಹೂವಿನ ಪೂಜೆ ಇಲ್ಲಿನ ವಿಶೇಷ. ಭಕ್ತರು ತಮ್ಮ ಸಂಕಲ್ಪ ಈಡೇರಿಸಿಕೊಳ್ಳಲು ಅರ್ಚಕರು ಕೊಡುವ ತುಂಬೆ ಹೂವಿನ ಪ್ರಸಾದಕ್ಕೆ ಹೆಚ್ಚು ಮಹತ್ವ ನೀಡುತ್ತಾರೆ. ಈ ಕ್ಷೇತ್ರ ಬೆಂಗಳೂರಿನಿಂದ ಅರವತ್ತೈದು ಕಿಲೋಮೀಟರ್, ತುಮಕೂರಿನಿಂದ ಅರವತ್ತ ಎಂಟು ಕಿಲೋಮೀಟರ್, hindupur ದಿಂದ ಮೂವತ್ತ ಐದು ಕಿಲೋಮೀಟರ್ ಮತ್ತು ಚಿಕ್ಕಬಳ್ಳಾಪುರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬನ್ನಿ, ವಿಜೃಂಭಣೆಯಿಂದ ಜರುಗುವ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಿ.
ಬಾಲ್ಯದಲ್ಲಿ ನಮಗೆ ಬಹಳ ಅಟ್ರಾಕ್ಷನ್ ಏನಪ್ಪ ಅಂದರೆ, ವರ್ಷಕ್ಕೊಂದ್ಸಲ alakapura ದ ಚನ್ನಸೋಮೇಶ್ವರ ಜಾತ್ರೆಯ ಬ್ರಹ್ಮರಥೋತ್ಸವ ನಮಗೆ ತುಂಬ ಅಟ್ರಾಕ್ಷನ್ ಆಗಿತ್ತು. ಆ ಟೈಮಲ್ಲಿ ನಾವು ಪ್ರೈಮರಿ ಸ್ಕೂಲು, ಆ ಸಂದರ್ಭದಲ್ಲಿ ಸೊ ನಾವು we are eagerly waiting, January ಬಂದರೆ ಸಾಕು ಜಾತ್ರೆ ಬರುತ್ತೆ, ಜಾತ್ರೆಗೆ ಹೋದರೆ ಬೆಂಡು ಬತ್ತಾಸ ತಿಂದ್ಕೊಂಡು ಜಾತ್ರೆಯಲ್ಲಿ ಓಡಾಡಿಕೊಂಡು ಅಪರೂಪಕ್ಕೆ ಸಿಗ್ತಿದ್ದಂತಹ ಪಾಕೆಟ್ ಮನಿ, ಸೊ ಅಪ್ಪ ಅಮ್ಮ ಅಣ್ಣಂದರು ಅಕ್ಕಂದರು ಇವರೆಲ್ಲ ನಮಗೆ ಸ್ಪೆಷಲ್ಲಾಗಿ ಪಾಕೆಟ್ ಮನಿ ಜಾಸ್ತಿ ಕೊಡ್ತಿದ್ರು. ಸೊ ಇದನ್ನೆಲ್ಲ ಖರ್ಚು ಮಾಡಿಕೊಂಡು ಜಾತ್ರೆಯ ಎಲ್ಲ ಒಂದು ಮಜಾ ಅನುಭವಿಸ್ಕೊಂಡು ಮತ್ತು ಕಾಂಪಿಟೇಷನ್ ಮೇಲೆ ತೇರಿಗೆ ಬಾಳೆಹಣ್ಣು ಹಾಕುವಂತಹ ಒಂದು ಪ್ರಯತ್ನ ಆಗಿತ್ತಿತ್ತು. ಬಹಳ ದೊಡ್ಡ ರಥ ಅದು. ಸೊ ಆ ರಥಕ್ಕೆ ನಾವು ಪುಟ್ಟ ಪುಟ್ಟ ಹುಡುಗರು ಬಾಳೆಹಣ್ಣು ಹಾಕಬೇಕಾದ್ರೆ ನಮ್ಮ ಕೈಯಲ್ಲಿ ಹಾಕ್ತಾನೆ ಇರಲಿಲ್ಲ, ಆದರೂ ಕೂಡ ಪ್ರಯತ್ನ ಪಟ್ಟು ತೇರಿಗೆ ಬಾಳೆಹಣ್ಣು ಎಸೆಯುವಂತಹದ್ದು, ಇಡೀ ಜಾತ್ರೆ ದನಗಳ ಜಾತ್ರೆ ಸುತ್ತಾಡುವಂತಹದ್ದು, ಅಂಗಡಿಗಳು, ಆಮೇಲೆ ಟೆಂಟ್ ಬರ್ತಾ ಇತ್ತು ಮುಖ್ಯವಾಗಿ. ಸೊ ಮುಖ್ಯವಾಗಿ ಅವತ್ತಿನ ಕಾಲಘಟ್ಟದಲ್ಲಿ ನಮಗಿದ್ದಂಥ ಎಂಟರ್ಟೈನ್ಮೆಂಟ್ ಅಂದರೆ ಜಾತ್ರೆ ಅಂದರೆ ಸಿನಿಮಾ ನೋಡ್ಬೋದು. ಒಂದು ಟೆಂಟ್ ಬಂದರೆ ತಿಂಗಳಾನ್ಗಟ್ಟಲೆ ಸಿನಿಮಾ ಓಡ್ತಾ ಇತ್ತು. ಅದರಲ್ಲೂ ರಾತ್ರಿ ಇದ್ದಿದ್ದೇ ಎರಡು ಶೋ, ಫಸ್ಟ್ ಶೋ ಮತ್ತು ಸೆಕೆಂಡ್ ಶೋ. ಆರು ಗಂಟೆಗೆ ಹೋದರೆ ಒಂಬತ್ತು ಗಂಟೆಗೆ ವಾಪಸ್ ಬರ್ತಿದ್ವಿ, ಒಂಬತ್ತು ಗಂಟೆಗೆ ಹೋದರೆ ಹನ್ನೆರಡು ಗಂಟೆಗೆ ವಾಪಸ್ ಬರ್ತಿದ್ವಿ. ಸೊ ಚಳಿಲಿ ನಡುಗ್ತಾ ಮನೆಯವ್ರಿಗೂ ನಡ್ಕೊಂಬರೋದು, ಆ ಮಜಾನೇ ಬೇರೆ ಇತ್ತು. ಜಾತ್ರೆ ಅಂದರೆ ಇನ್ನೂ ನೆನಪುಗಳೇನಪ್ಪ ಅಂದರೆ, ಸೊ ಮುಖ್ಯವಾಗಿ ನಾವು ಅದೇ ಅಲ್ಕಾಪುರದಲ್ಲೇ ಓದ್ತಾ ಇದ್ದಿದ್ದರಿಂದ ನಂತರ ಹೈಸ್ಕೂಲ್ ದಿನಗಳಲ್ಲಿರ್ಬೋದು. ಸೊ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಗ್ಯಾಂಗ್ ಕಟ್ಕೊಂಡು ಒಂದು ರೌಂಡ್ ಜಾತ್ರೆ ರೌಂಡ್ ಹೊಡ್ಕೊಂಬಂದರೆ ಏನೋ ಖುಷಿ, ಏನೋ ಸಂಭ್ರಮ. ಆ ಸಂದರ್ಭದಲ್ಲಿ ನೋಡಬೇಕಿತ್ತು. ನಮ್ಮ ಊರಲ್ಲಿ ಕೂತ್ಕೊಂಡ್ರೆ, ಮನೇಲಿ ಅಥವಾ ಊರ ಮಧ್ಯದಲ್ಲಿ ಹುಡುಗರೆಲ್ಲ ಕೂತ್ಕೊಂಡ್ರೆ ರೋಡ್ನಲ್ಲಿ ಸಾಲಾಗಿ ಅಕ್ಕಪಕ್ಕದ ಹಳ್ಳಿಗಳ ಜನ alakapura ಜಾತ್ರೆಗೆ ಹೋಗ್ತಾಯಿದ್ರು. ನಿರಂತರವಾಗಿ ಸೈಕಲ್ಗಳಿರ್ಬೋದು, ನಡ್ಕೊಂಡಿರ್ಬೋದು, ಸಿಕ್ಕಾಪಟ್ಟೆ ಜನ ಹೋಗ್ತಾಯಿದ್ರು. ಅವ್ರು ನೋಡೋದೇ ಒಂದು ಸಂಭ್ರಮ. ಸೊ ಹನ್ನೆರಡು ಗಂಟೆ ಒಂದು ಗಂಟೆ ಆ ಸಂದರ್ಭದಲ್ಲಿ ರಥೋತ್ಸವ ಇರ್ತಾಯಿತ್ತು. ಅಷ್ಟೊತ್ತಿಗೆ ಕಿಕ್ಕಿರಿದಂಥ ಜನಸಂದಣಿ. ಆವತ್ತು ದೇವರ ದರ್ಶನ ಮಾಡೋದು ಬಹಳ ದೊಡ್ಡ ಸಾಹಸ. ಆ ಸಾಹಸದ ನಡುವೆ ಭಗವಂತನನ್ನು ನೋಡಿ ಇಡೀ ದೇವಾಲಯದ ಸುತ್ತ ಸುತ್ತ ಹಾಕಿ, ಇಡೀ ಜಾತ್ರೆಯ ಸುತ್ತ ಸುತ್ತ ಹಾಕಿ, ಯಾರು ಬಂದಿದ್ದಾರೆ, ನಮಗೆ ಪರಿಚಯದವರು, ಪರಿಚಯ ಇಲ್ಲದವರು, ಹೊಸ ಜನ, ಒಂದು ಇಡೀ ಊರು ಆ ಜಾತ್ರೆಯ ಸಂಭ್ರಮವನ್ನು ಹೆಚ್ಚು ಮಾಡ್ತಾ ಹೋಗೋದು. ಸೊ ನಮಗೆ ಆ ಒಂದು ಇದ್ದಂತಹ ಒಂದು ಎರಡು ಮೂರು ಕಿಲೋಮೀಟರ್ ಅಂತರ ಏನಿದೆ, ಎರಡು ಮೂರು ಕಿಲೋಮೀಟರ್ ಉದ್ದಕ್ಕೂ ಕೂಡ ಜನಗಳನ್ನು ನೋಡುವಂತಹ, ಸದಾ ಜನ ಜಂಗುಳಿಯಿಂದ ಕೂಡಿರ್ತಕ್ಕಂತಹ ಜಾತ್ರೆ ನಮಗೆ ಈ ಚನ್ನಸೋಮೇಶ್ವರನ ಜಾತ್ರೆ ಆಗಿರ್ತಿತ್ತು. ಸೊ ಒಂದು ಸಲ ಟೆಂಟ್ ಸಿನಿಮಾಗೆ ಹೋಗಿ ಬಂದರೆ ಒಂದು ವಾರ ಅದೇ ಸಿನಿಮಾ ಸ್ಟೋರಿನ ಸ್ಕೂಲಲ್ಲೆಲ್ಲ ಕತೆ ಹೇಳ್ತಾ ಇದ್ವಿ. ಆ ಟಿಕೆಟ್ ತಗೊಳಕ್ಕೆ ನೂಕು ನುಗ್ಗಲು ನೋಡ್ಬೇಕಿತ್ತು ಅವತ್ತಿನ ಕಾಲಘಟ್ಟದಲ್ಲಿ. ಹೇಗಿತ್ತು ಅಂದರೆ, ಇವತ್ತು ನಾವೇನು ಥಿಯೇಟ್ರಲ್ಲಿ ನೋಡ್ತೀವಿ ಹಾಗೆ ಥೇಟು ಅದೇ ಥರ ಆ ಟೆಂಟ್ ಸಿನಿಮಾದಲ್ಲಿ ಆ ಟೆಂಟಲ್ಲಿ ಟಿಕೆಟ್ ತಗೊಳ್ಳೋಕ್ಕೆ ಒದ್ದಾಡ್ತಿದ್ದಂತಹ ಕಾಲ. ಈ ಥರದ್ದೆಲ್ಲ ಇರ್ತಾ ಇತ್ತು. ನೆನೆಸ್ಕೊಂಡ್ರೆ ಬಹಳ ಖುಷಿ ಕೊಡುತ್ತೆ. ಬಾಲ್ಯದ ಅನೇಕ ಅನುಭವಗಳು ಮನುಷ್ಯನಿಗೆ ಬದುಕಲ್ಲಿ ಸಂಭ್ರಮವನ್ನು ಕೊಡುತ್ತೆ. ಸೊ ಈಗ ಅದೇ ಜಾತ್ರೆ ಇದೇ ಜನವರಿ ಇಪ್ಪತ್ತೊಂದಕ್ಕೆ ಚನ್ನಸೋಮೇಶ್ವರನ ಬ್ರಹ್ಮರಥೋತ್ಸವ ಇರುವಂತಹದ್ದು ಎಲ್ಲ ನೆನಪುಗಳನ್ನು ಮರುಕಳಿಸುವಂತೆ ಮಾಡುತ್ತೆ. ನಾವು ಪಕ್ಕದೂರಿನವ್ರು ಆಗಿದ್ರೂ ಕೂಡ ಸೊ ನಮ್ಮೂರಿನ ಜಾತ್ರೆ ಅನ್ನುವಷ್ಟೇ ಸಂಭ್ರಮ, ಅಷ್ಟೇ ಸಂತಸ ಮತ್ತು ಇನ್ವಾಲ್ವ್ಮೆಂಟ್ ಇರ್ತಾ ಇತ್ತು. ಯಾಕಂದರೆ ಈ ಒಂದು ಸೈಕಲ್ ಓಡಾಡಬೇಕಾದ್ರೆ ಅವತ್ತು ಸುಂಕ ಕಟ್ಟಬೇಕಿತ್ತು. ಅಂದರೆ ಯಾರೋ ಒಬ್ರು ಬೀಟ್ ಮಾಡ್ತಾಯಿದ್ರು, ಅವ್ರು ಅದನ್ನು ಒಂದು ಸೈಕಲ್ಗೆ ಇಷ್ಟು ಎಂಟ್ರಿ, ಒಂದು ಸ್ಕೂಟ್ರಿಗೆ ಇಷ್ಟು ಎಂಟ್ರಿ, ಒಂದು ಬಸ್ಸಿಗೆ ಇಷ್ಟು ಎಂಟ್ರಿ ಅಂತ ಎಂಟ್ರಿ ಫೀಸ್ ಇತ್ತು ಜಾತ್ರೆಗೆ. ಸೊ ಅಂಥ ಟೈಮಲ್ಲೆಲ್ಲ ಸೊ ನಮಗೆ ಈಗ ಸ್ಕೂಲ್ಗೆ ಹೋಗೋವಾಗ ಯಾರಾದರೂ ಕೇಳಿದ್ರೆ ಇದೇ ನಮ್ಮೂರು ಅಂತ ಹೇಳುವಂಥ ಸಂಭ್ರಮ. ಯಾಕಂದರೆ ನಾನು ಯಾಕೆ ನಮ್ಮ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಯಾಕೆ ನೀನು ಸುಂಕ ಕೊಡಬೇಕು ಅಂತ ಆರ್ಗ್ಯೂ ಮಾಡಿರುವಂಥ ದಿನಗಳಿದ್ದಾವೆ. ಜಾತ್ರೆಯ ಪ್ರಮುಖ ಆಕರ್ಷಣೆ ಅಂದರೆ ದನಗಳ ಜಾತ್ರೆ ನೋಡಬೇಕಿತ್ತು. ಒಂದು ತಿಂಗಳಾನ್ಗಟ್ಲೆ ಮೊದಲೇ ಜಾತ್ರೆ ಬರ್ತಿದೆ, ದನಗಳ ಜಾತ್ರೆ ಬರ್ತದೆ ಅಂದರೆ ಬೆಳಗಿನ ಜಾವ ಎದ್ದು ಎಷ್ಟೋ ಜನ ತಮ್ಮ ಎತ್ತುಗಳನ್ನು ತಯಾರು ಮಾಡಿ ಅದಕ್ಕೆ ಹುಲ್ಲು ತಿನ್ನಿಸಿ, ಅದರಲ್ಲೂ ಹಸಿ ಹುಲ್ಲು ತಿನ್ನಿಸಿ, ಜಾತ್ರೆ ಅಷ್ಟೊತ್ತಿಗೆ ಮೈದುಂಬಿಕೊಂಡಿರಬೇಕು ನಮ್ಮ ಎತ್ತುಗಳು ಅಂತ ಎಷ್ಟು ಜನ ಸಂಭ್ರಮ ಪಟ್ಟು ಇಡೀ ಸುತ್ತಲ ತಾಲೂಕಿನ ಪಕ್ಕದ ತಾಲೂಕುಗಳು, ಪಕ್ಕದ ಜಿಲ್ಲೆಯವರು ಎಲ್ಲರೂ ತಯಾರಿಯನ್ನು ನಡೆಸ್ತಾ ಇದ್ರು. ಆ ಥರ ಒಂದು ಜಾತ್ರೆ ಅಂದರೆ ಅದು ಬರೀ ದನಗಳ ಜಾತ್ರೆ ಅಲ್ಲ, ಜನಗಳ ಜಾತ್ರೆ ಅಲ್ಲ, ಪೂಜೆ ಅಲ್ಲ, ರಥ ಅಲ್ಲ, ಇವೆಲ್ಲದರ ಸಂಗಮನೇ ಆ ಜಾತ್ರೆ. ಕಾಂಪಿಟೇಷನ್ ಮೇಲೆ ಎತ್ತುಗಳನ್ನು ತಯಾರು ಮಾಡೋರು. ಹೇಗೆ ಅಂದರೆ, ಸೊ ನಾ ಇಲ್ಲಿ ಯಾ ಚೆನ್ನಾಗಿರುವಂಥ ಜೋಡಿ, ಯಾವ ಎತ್ತುಗಳ ಜೋಡಿ ಚೆನ್ನಾಗಿರುತ್ತೆ, ಸಮೃದ್ಧಿಯಾಗಿರುತ್ತೆ ಅಂಥವ್ರಿಗೆ ಪ್ರೈಸ್ ಕೊಡ್ತಾಯಿದ್ರು. ಸೊ ಅದು ಇವತ್ತಿಗೂ ಕೂಡ ಆ ಪರಿಪಾಠ ಇದೆ. ಸೊ ಹಾಗಾಗಿ ಹಳ್ಳಿಗಳಲ್ಲಿ ಕಾಂಪಿಟೇಷನ್ ನೋಡಬೇಕಿತ್ತು, ಯಾರು ಚೆನ್ನಾಗಿ ತಯಾರು ಮಾಡ್ತಾರೆ. ಸೊ ಅಂಥ ರೈತರು ಪ್ರತಿಯೊಬ್ಬರೂ ಕೂಡ ತಮ್ಮ ಎತ್ತುಗಳಿಗೆ ಪ್ರೈಸ್ ಬರಬೇಕು ಅಂತಲೋ ಅಥವಾ ತಮ್ಮ ಎತ್ತುಗಳನ್ನು ಮಾಡಿ ಮತ್ತೊಂದು ಜೋಡಿಯನ್ನು ಕೊಂಡ್ಕೊಳ್ಬೇಕು ಅನ್ನುವಂಥದ್ದು. ಹೀಗೆ ಈ ಜಾತ್ರೆಯ ಹಿಂದೆ ಇಷ್ಟೆಲ್ಲ ಒಂದು ಪ್ರಿಪ್ರೇಷನ್ಸ್ ಇರ್ತಾ ಇತ್ತು. ಅದೇ ಒಂದು ಜಾತ್ರೆಯ ಮಹತ್ವ ಅಂತ ಅನಿಸುತ್ತೆ.
ಸೊ ಒಟ್ಟಾರೆ ನೀವು ಹೇಳೋದೇನಂದ್ರೆ, ಹಿರಿಯರಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಪ್ರಸಾದ ತಗೊಂಡು ಮನೆಗೆ ಬರಬೇಕು ಅನ್ನೋದಾದ್ರೆ, ಯುವಕ ಯುವತಿಯರಿಗೆ ತಮ್ಮ ಮನಸ್ಸಿನಲ್ಲಿರುವಂಥ ಆಸೆಗಳನ್ನ ಕಣ್ಣಲ್ಲಿ ತುಂಬಿಕೊಂಡು ಆ ಒಂದು ವರ್ಷದವರೆಗೆ ಸಂಭ್ರಮ ಪಡೋದೇ ಜಾತ್ರೆ ಅಂತ ಹೇಳಕ್ ಬಯಸ್ತೀರಾ?
ಜಾತ್ರೆ ಅಂದ್ರೇ ನಾನು ಆಗಲೇ ಹೇಳಿದ ಹಾಗೆ ಒಂದು ಪೂಜೆ, ಒಂದು ಪುನಸ್ಕಾರ, ಒಂದು ಜನಪದ, ಒಂದು ಬದುಕಿನ ಶೈಲಿ, ಜಾನುವಾರುಗಳಿರಬಹುದು, ಒಂದು ಮನುಷ್ಯನಿಗೆ ಬೇಕಾದಂತಹ ಎಲ್ಲ ಚಿತ್ರಣವನ್ನು ಕಟ್ಟಿಕೊಡುವಂತಹ ಅದ್ಭುತವಾದಂತಹ ಸ್ಥಳನೇ ಆ ಜಾತ್ರೆ. ಒಂದು ಹಳ್ಳಿಯ ಚಿತ್ರಣ ಹೇಗಿರುತ್ತೆ ಅನ್ನುವಂಥದ್ದು ನಾವು ಆ ಜಾತ್ರೆಯಲ್ಲಿ ನೋಡ್ಬೋದು. ಜಾತ್ರೆ ಅಂದರೆ ಬರೀ ಹಳ್ಳಿ ಅಂತ ಮಾತ್ರ ಅಲ್ಲ, ಆದರೆ ಮನುಷ್ಯನ ನಾಗರಿಕ ಸಮಾಜದಲ್ಲಿ ಬದಲಾವಣೆಯನ್ನು ಒಗ್ಗಿಕೊಳ್ಳುವ, ಬದಲಾವಣೆಗೆ ಒಗ್ಗಿಕೊಳ್ಳುವಂಥ ಒಂದು ಅದ್ಭುತವಾದ ಚಿತ್ರಣ ಇರುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಜಾತ್ರೆ ಒಂದೊಂದು ರೀತಿಯ ಅನುಭವವನ್ನು ಕಟ್ಟಿಕೊಡ್ತಾ ಹೋಗುತ್ತೆ. ಕೆಲವರಿಗೆ ತಿನ್ನೋದಿಷ್ಟ ಇರ್ಬೋದು, ಕೆಲವರು ಸಿನಿಮಾ ನೋಡೋದಿಷ್ಟ ಇರ್ಬೋದು, ಕೆಲವರಿಗೆ ಓಡಾಡೋದಿಷ್ಟ ಇರ್ಬೋದು, ಕೆಲವರಿಗೆ ಹಳೆಯ ಗೆಳೆಯರನ್ನು ಗೆಳತಿಯರನ್ನು ನೋಡುವಂತಹ ತವಕ ಇರಬಹುದು. ಹೀಗೆ ಪ್ರತಿಯೊಬ್ಬರಿಗೂ ತರಹೇವಾರಿ ಅನುಭವಗಳನ್ನು ಕಟ್ಟಿಕೊಡುತ್ತೆ. ಈ ನಿಟ್ಟಿನಲ್ಲಿ ನನಗೆ ಜಾತ್ರೆ ಅಂದರೆ ಒಂದು ಇಡೀ ನಮ್ಮ ತಾಲೂಕಿನ ಚಿತ್ರಣವನ್ನು ಬೇರೆ ಬೇರೆ ಊರುಗಳಿಂದ ಬಂದಂತಹ ಜನ ಇರಬಹುದು ಮತ್ತು ಅವರ ಆ ಎಕ್ಸೈಟ್ಮೆಂಟ್ ಇರಬಹುದು, ಇದೆಲ್ಲವನ್ನು ನೋಡಿದಾಗ ಬಹಳ ಖುಷಿ ಆಗ್ತಾ ಇತ್ತು. ನಮಗೆ ಸಿಗ್ತಿದ್ದಂತಹ ಪಾಕೆಟ್ ಮನಿ ಕೂಡ ನಮಗೆ ಬೇಕಾದಂತಹ ಕೊಂಡ್ಕೊಳ್ಳೋದಕ್ಕೆ ಜಾತ್ರೆ ಒಂದು ದೊಡ್ಡ ಅಡ್ಡ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಡ್ಕೊಂಡು ಹೋಗಿ ಇಡೀ ಜಾತ್ರೆಯನ್ನು ಸುತ್ತಾಡಿಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಕಂಪ್ಲೀಟ್ ರೌಂಡ್ ಆಗ್ತಾ ಇತ್ತು. ಅಂದರೆ complete round in the sense ಮನಸ್ಸಿಗೆ ಬಹಳ ಮುದ ಕೊಡುವಂತಹದ್ದು. ಅಲ್ಲೇ ಒಂದು ಆಗಿನ ಕಾಲದಲ್ಲಿ ಬಹಳ ಪಾರ್ಕ್ ಇತ್ತು. ಪಾರ್ಕಲ್ಲಿ ಕೂತ್ಕೊಂಡು ಕಡಲೆಪುರಿ ತಿನ್ನೋದಿರ್ಬೋದು ಅಥವಾ ಒಂದು ರೌಂಡ್ ಹೊಡಿತಕ್ಕಂತಹದ್ದು. ಇವತ್ತು ರಾತ್ರಿಗೆ ಯಾವ ಸಿನಿಮಾ, ಹೌದು ಬ್ರಹ್ಮರಥೋತ್ಸವದ ದಿನ ಅದು ಸ್ಪೆಷಲ್ ಸಿನಿಮಾ ಒಂದಿರ್ತಾ ಇತ್ತು. ಯಾಕೆಂದರೆ ಇವತ್ತು ತೇರು ತುಂಬ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಇರೋದ್ರಲ್ಲಿ ಸ್ವಲ್ಪ ಹೊಸ ಸಿನಿಮಾ ತಂದು ಹಾಕ್ತಾಯಿದ್ರು. ಅವತ್ತಂತೂ ನೀವು ಟಿಕೆಟ್ ತೊಗೋಬೇಕಾದ್ರೆ ಹರಸಾಹಸ ಪಡಬೇಕಾಗಿತ್ತು. ಸೊ ಈ ಥರ ಆ ಜಾತ್ರೆಯ ಚಿತ್ರಣ ಅನ್ನುವಂಥದ್ದು ನನ್ನ ಬಾಲ್ಯದ ಬಹಳ ದೊಡ್ಡ ಒಂದು ಖುಷಿ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಶ್ರೀ ಚನ್ನಸೋಮೇಶ್ವರ ಸ್ವಾಮಿಗೆ ದೇವಾಲಯದ ಪಕ್ಕದಲ್ಲಿ ಬಲಭಾಗದಲ್ಲಿರುವ ಬೆಟ್ಟದಿಂದ ನೀರು ಬಂಡೆ ಎಂದು ಕರೆಯಲ್ಪಡುವ ಪ್ರತಿದಿನವೂ ಬೇಸಿಗೆಯಲ್ಲೂ ನಿರಂತರ ಕಾಲ ಮುನ್ನೂರ ಅರವತ್ತೈದು ದಿನಗಳಲ್ಲೂ ನೀರು ಉದ್ಭವವಾಗುತ್ತಿದ್ದು, ಅದೇ ನೀರಿನಿಂದ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಶ್ರೀ ಚನ್ನಸೋಮೇಶ್ವರ ಸ್ವಾಮಿಗೆ ಅಭಿಷೇಕವನ್ನು ನಡೆಯುತ್ತಿದ್ದು, ಗಿರಿ ಗಂಗಾಧರೇಶ್ವರ ಸೇವಾ ಟ್ರಸ್ಟ್ ಎಂಬ ವತಿಯಿಂದ ಅಭಿವೃದ್ಧಿಪಡಿಸುತ್ತಿದ್ದು, ಅಲ್ಲಿಗೆ ಹೋಗಿ ಬರಲು ದಾರಿಯನ್ನು ಮತ್ತು ಅಲ್ಲಿನ ಅಭಿವೃದ್ಧಿ ಕಾರ್ಯಗಳನ್ನು alakapura ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ನೆರವೇರಿಸಿಕೊಂಡು ಬರುತ್ತಿದ್ದು, ಅಲ್ಲಿ ಈಗಲೂ ಸಹ ಇಂಥ ಬಿರು ಬೇಸಿಗೆಯಲ್ಲೂ ಸಹ ನೀರನ್ನು ಕಾಣಬಹುದಾಗಿದ್ದು, ಅದು ಅತ್ಯಂತ ಪವಿತ್ರವಾದ ಜಲವಾಗಿದ್ದು, ಬೇರೆ ಯಾರಾದರೂ ಈ ತರ ಕೆಟ್ಟ ಕೆಲಸಗಳನ್ನು ಮಾಡಿದರೆ ನೀರು ಮಾಯವಾಗುತ್ತದೆ. ಮತ್ತೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಮತ್ತೆ ನೀರು ಉದ್ಭವವಾಗಿ ಪವಿತ್ರವಾಗಿ ಕಣ್ಣಿಗೆ ಕಂಡು ಬರುತ್ತದೆ. ವಂಶ ಪಾರಂಪರ್ಯವಾಗಿ ಐದು ಜನ ಅರ್ಚಕರು ಆಗಮ ಕಾರ್ಯಗಳನ್ನು ಮತ್ತು ಪೂಜಾ ಕೈಂಕರ್ಯಗಳನ್ನು ನಡೆಸಿಕೊಂಡು ಹೋಗುತ್ತಿದ್ದು, ಈ ಜಾತ್ರಾ ಕಾಲದಲ್ಲಿ ಐದು ಜನ ಅರ್ಚಕರು ಸಹ ಆಗಮ ಕಾರ್ಯಗಳನ್ನು ನೆರವೇರಿಸಿಕೊಂಡು ಬರುತ್ತಿದ್ದು, ಮೊದಲನೆಯ ದಿವಸ ಕಳಸ ಸ್ಥಾಪನೆ ಮತ್ತು ಧ್ವಜಾರೋಹಣ, ಎರಡನೇ ದಿವಸ ಗಿರಿಜಾ ಕಲ್ಯಾಣೋತ್ಸವ ಮತ್ತು ಹಲವು ಗ್ರಾಮದ ಗ್ರಾಮಸ್ಥರಿಂದ ಆರತಿಗಳನ್ನು ಮಾಡುತ್ತಾರೆ. ಮೂರನೇ ದಿವಸ ಬ್ರಹ್ಮರಥೋತ್ಸವ ಜರುಗುತ್ತಿದ್ದು, ಪ್ರತಿ ವರ್ಷವೂ ಆ ದಿನ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಮತ್ತು ಅಗ್ನಿಗೊಂಡೋತ್ಸವ ಒಂಬತ್ತನೇ ದಿವಸದಲ್ಲಿ ನಡೆಯುತ್ತಿದ್ದು, ಅನಂತರ ಶಯನೋತ್ಸವ, ವಸಂತೋತ್ಸವ ಮುಂತಾದ ಕಾರ್ಯಕ್ರಮಗಳು ಪ್ರತಿದಿನವೂ ಒಂದೊಂದು ರೀತಿಯ ಉತ್ಸವಗಳು ನಡೆಯುತ್ತವೆ. ಇಲ್ಲಿ ಜಾತ್ರಾ ಕಾಲದಲ್ಲಿ ಎಲ್ಲ ಬಂದ ಭಕ್ತಾದಿಗಳೆಲ್ಲರಿಗೂ ಸಹ ಹಲವು ಸಂಘಗಳಿಂದ ಅನ್ನ ಸಂತರ್ಪಣೆ ಮತ್ತು ದೇವಾಲಯದ ವತಿಯಿಂದ ಪ್ರತಿದಿನ ಎಲ್ಲ ಭಕ್ತಾದಿಗಳಿಗೂ ದಾಸೋಹವನ್ನು ಏರ್ಪಡಿಸಿರುತ್ತಾರೆ. ಈ ದೇವಾಲಯದಲ್ಲಿ ಹಿಂದಿನ ಕಾಲದಿಂದಲೂ ಸಹ ತುಂಬೆ ಹೂವಿನ ಪ್ರಸಾದದಂತೆ ಬಂದ ಭಕ್ತಾದಿಗಳಿಗೆ ದಾಸೋಹ ಸೇವೆಯನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಆಗಮ ಕಾರ್ಯದಲ್ಲಿ ಎಲ್ಲ ಭಕ್ತಾದಿಗಳು ಸಹ ತಮ್ಮ ತಮ್ಮ ಕರ್ತವ್ಯಗಳನ್ನು ವರ್ಷ ವರ್ಷ ನೆರವೇರಿಸಿಕೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದು.
ಹರಃ ಓಂ.
ವಾಗಾರ್ಥ ಸಂಪೃಕ್ತೌ ವಾಗಾರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಶ್ರೀ ಪಾರ್ವತಿ ಪರಮೇಶ್ವರೋ.
ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೋ.
ಓಂ ಶ್ರೀ ಚನ್ನಸೋಮೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ.
ಶ್ರೀ ಚನ್ನಸೋಮೇಶ್ವರ ಸ್ವಾಮಿನೇ ನಮಃ. ನಮಃ.
ಶ್ರೀ ಚನ್ನಸೋಮೇಶ್ವರ ಸ್ವಾಮಿ ದೇವಾಲಯವು ಚಿಕ್ಕಬಳ್ಳಾಪುರ ಜಿಲ್ಲೆ gowribidanuru ತಾಲೂಕಿನ alakapura ಗ್ರಾಮದಲ್ಲಿದ್ದು, ಇದು ಶ್ರೀ ಚನ್ನಸೋಮೇಶ್ವರ ಸ್ವಾಮಿ, ಜಡೆ ಸೋಮೇಶ್ವರ ಸ್ವಾಮಿ ಎಂದು ಪ್ರಸಿದ್ಧಿಯಾಗಿರುತ್ತದೆ. ಈ ದೇವಾಲಯವು ಅತ್ಯಂತ ಪುರಾತನವಾಗಿದ್ದು, ಈಗ ಧಾರ್ಮಿಕ ದತ್ತಿ ಇಲಾಖೆಯ ಅಧೀನಕ್ಕೆ ಒಳಪಟ್ಟಿದ್ದು, ಪ್ರತಿ ವರ್ಷವೂ ಪುಷ್ಯ ಶುದ್ಧ ಪೌರ್ಣಿಮೆಯ ದಿವಸ ಬ್ರಹ್ಮರಥೋತ್ಸವ ನಡೆಯುತ್ತಿದ್ದು, ಇದು ಹದಿನ ಹನ್ನೆರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವವು ನಡೆಯುತ್ತದೆ. ಇಲ್ಲಿ ಪ್ರತಿದಿನವೂ ತುಂಬೆ ಹೂವಿನ ಪೂಜೆ ವಿಶೇಷವಾಗಿದ್ದು, ಭಕ್ತಾದಿಗಳು ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಇಲ್ಲಿ ಬಂದು ತುಂಬೆ ಹೂವಿನ ಪ್ರಸಾದವನ್ನು ಪಡೆದು ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡು ಕೃತಾರ್ಥರಾಗುತ್ತಿದ್ದಾರೆ. ಈ ದೇವಾಲಯವು ಅತ್ಯಂತ ಪುರಾತನವಾಗಿದ್ದು, ಎರಡು ಮೂರು ಬಾರಿ ಜೀರ್ಣೋದ್ಧಾರವಾಗಿರುವುದನ್ನು ಇಲ್ಲಿನ ಶಾಸನಗಳಲ್ಲಿ ಕಂಡುಬರುತ್ತಿದ್ದು, ಶ್ರೀ ಚನ್ನಸೋಮೇಶ್ವರ ಸ್ವಾಮಿಯ ದೇವಾಲಯದ ಬಗ್ಗೆ ಹಾಗೂ ಜಾತ್ರೆಯ ಬಗ್ಗೆ ವರದಿಯನ್ನು ಪ್ರಸಾರ ಮಾಡುತ್ತಿರುವ sakkat suddi ವಾಹಿನಿಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಪ್ರಭಾಕರ್ ಅವರಿಗೂ ನಮ್ಮ ದೇವಾಲಯದ ಪರವಾಗಿ ಹಾಗೂ ಅರ್ಚಕರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.